Hello everyone, welcome back to my channel. ಇವತ್ತು ನಾನು ಒಂದು ಆರೋಗ್ಯಕರವಾಗಿರುವಂತಹ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ ಬೀಟ್ರೂಟ್ ಪಲ್ಯ. ಬೀಟ್ರೂಟ್ ಪಲ್ಯ ಎಣ್ಣೆ ಹಾಕದೇನೆ, ಒಂದು ಹನಿ ಎಣ್ಣೆ ಕೂಡ ಉಪಯೋಗ ಮಾಡ್ದೇನೆ ಈ ಪಲ್ಯನ ನಾನು ಮಾಡಿದ್ದೀನಿ. ಯಾರಾದರೂ ಡಯಟ್ ಮಾಡ್ತಾ ಇದ್ರೆ ಸೊ ಅವ್ರಿಗೆ ತುಂಬಾ ಉಪಯೋಗ ಆಗುತ್ತೆ. ಇದನ್ನ ಈ ತರನೇ ನಾವು ಸ್ಪೂನ್ ಹಾಕೊಂಡು ತಿನ್ಬೋದು. ಮತ್ತೆ ಎಣ್ಣೆ ಹಾಕ್ಲಿಲ್ಲ ಅಂತ ಹೇಳಿ ಯಾರಿಗೂ ಅನ್ಸಲ್ಲ, ಅಷ್ಟು ಪರ್ಫೆಕ್ಟ್ ಆಗಿ ಬಂದಿದೆ ಇದು. ಸೊ ಒಮ್ಮೆ ನೋಡಿ, ಹಾಗೆ ಈ ವಿಡಿಯೋಗೆ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಬನ್ನಿ ಇವಾಗ ಹೇಗ್ ಮಾಡೋದು ಅಂತ ಹೇಳಿ ನೋಡೋಣ. ಇಲ್ಲಿ ನಾನು ಒಂದು ಪಾತ್ರೆನ ಬಿಸಿ ಮಾಡಿಕೊಂಡು ಅದರಲ್ಲಿ ಕಟ್ ಮಾಡಿ ವಾಶ್ ಮಾಡಿ ಕಟ್ ಮಾಡ್ಕೊಂಡಿರುವಂತಹ ಬೀಟ್ರೂಟನ್ನು ಹಾಕೊಳ್ತಾ ಇದ್ದೀನಿ. ಮತ್ತೆ ಅದಕ್ಕೆ ನಾನು ಏನು ಎಣ್ಣೆ ಹಾಕಲಿಲ್ಲ, ನೀವು ನೋಡಿರ್ಬೋದು. ಸೊ ಇವಾಗ ಒಂದು ಈರುಳ್ಳಿನ, ದೊಡ್ಡ ಈರುಳ್ಳಿ ಇದು, ಸೊ ಒಂದು ಈರುಳ್ಳಿನ ಇದಕ್ಕೆ ಕಟ್ ಮಾಡಿಬಿಟ್ಟು ಹಾಕೊಂಡಿದ್ದೀನಿ. ಸೊ ಅದನ್ನು ಅಷ್ಟೇನೆ, ನಾನೇನು ಎಣ್ಣೆಯಲ್ಲಿ ಫ್ರೈ ಮಾಡಿ ಏನು ಹಾಕೊಂಡಿಲ್ಲ, ಹಾಗೇನೆ ಹಾಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ 1-2 ಲೋಟದಷ್ಟು ನೀರನ್ನ ಹಾಕೊಳ್ತಾ ಇದ್ದೀನಿ. ಅಂದ್ರೆ ಬೀಟ್ರೂಟು ಈರುಳ್ಳಿ ನಾನು ಏನ್ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅದು ಸ್ವಲ್ಪ ಈ ತರ ಮುಳುಗ್ಬೇಕು, ಆವಾಗ ಅದು ಚೆನ್ನಾಗಿ ಬೇಯುತ್ತೆ. ಸೊ ಇಷ್ಟು ನಾನು ನೀರನ್ನ ಇದಕ್ಕೆ ಹಾಕೊಂಡಿದ್ದೀನಿ. ಇದು ಮಾತ್ರ ತುಂಬಾ ಒಳ್ಳೆಯದು. ನಾವು ಎಣ್ಣೆನ ಎಷ್ಟು ಕಡಿಮೆ ತಿಂತೀವೋ ಸೊ ಅಷ್ಟು ನಮ್ಮ ಹೆಲ್ತ್ಗೆ ಒಳ್ಳೇದಂತಾನೆ ಹೇಳ್ಬೋದು. ಸೊ ಇವಾಗ ಇದನ್ನ ಗ್ಯಾಸ್ ಆನ್ ಮಾಡಿ ಈ ತರ ಮುಚ್ಚಳ ಮುಚ್ಚಿ ನಾವು ಬೇಯಿಸ್ಲಿಕ್ಕೆ ಬಿಡಬೇಕು. ಆವಾಗ ಆವಾಗ ತೆಗೆದು ನೋಡ್ತಾ ಇರಿ, ಹಾಗೆ ತಿರುಗಿಸ್ತಾ ಇರಿ. ಒಂದ್ ವೇಳೆ ತುಂಬಾ ಎಳೆದು ಬೀಟ್ರೂಟ್ ಅಂತ ಹೇಳಿದ್ರೆ ಬೇಗನೆ ಬೆಂದ್ಕೊಳ್ಳುತ್ತೆ. ಸೊ ಬೆಂದಿದ್ಯಾ ಇಲ್ವಾ ಅಂತ ಹೇಳಿ ನೀವು ಆವಾಗ ಆವಾಗ ಚೆಕ್ ಮಾಡ್ಕೊಳ್ತಾ ಇರ್ಬೇಕು. ಈ ರೆಸಿಪಿನ ನಾನು ಕರಾವಳಿಯಲ್ಲಿ ಅಂದ್ರೆ ನಮ್ಮ ಅಮ್ಮನ ಮನೆ ಸೈಡಲ್ಲಿ ಮಾಡುವಂತ ರೆಸಿಪಿ ಇದು. ಏನು ಎಣ್ಣೆ ಉಪಯೋಗ ಮಾಡ್ದೇನೆ ಮಾಡ್ತಾರೆ. ಹಾಗೆ ಒಗ್ಗರಣೆ ಹಾಕಲ್ವಾ ಅಂತ ಕೇಳಿದ್ರೆ ಸೊ ಇದಿವಾಗ ನೀವು ನೋಡಿರ್ಬೋದು, ನಾನು ಸಾಸಿವೆ ಮತ್ತೆ ಜೀರಿಗೆನ ಆ ತರನೇ ಹಾಕಿದ್ದೀನಿ. ಹಾಗೆ ಇವಾಗ ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ಒಗ್ಗರಣೆ ಹಾಕ್ಲಿಕ್ಕೆ ಎಣ್ಣೆನೇ ಉಪಯೋಗ ಮಾಡ್ಬೇಕು ಅಂತ ಏನಿಲ್ಲ, ನೀವು ಸಾಸಿವೆ ಮತ್ತೆ ಜೀರಿಗೆನ ಆ ತರನೇ ಮೇಲಿಂದ ಹಾಕೋಬಹುದು. ಇವಾಗ ನಾನು ಅದನ್ನ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಇದನ್ನ ನಾನು ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಹಾಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬೀಟ್ರೂಟ್ ಸ್ವಲ್ಪ ಟೈಮ್ ತಗೊಳುತ್ತೆ ಬೇಯಲಿಕ್ಕೆ, ಹಾಗಾಗಿ ಮತ್ತೆ ಇದನ್ನ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಬೇಕು. ಚಪಾತಿಗೆಲ್ಲ ಅವಾಗ ಅವಾಗ ಎಲ್ಲಾರು ಬೀಟ್ರೂಟ್ ಪಲ್ಯನ ಮಾಡ್ತಾ ಇರ್ತಾರಲ್ವಾ, ಸೊ ಒಮ್ಮೆ ನೀವು ಈ ತರ ಮಾಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಯಾರಿಗಾದ್ರೂ ನೀವು ಕೊಡ್ಬೋದು ಈಸಿಯಾಗಿ. ಎಣ್ಣೆ ಉಪಯೋಗ ಮಾಡ್ಬೇಕು, ಯಾವುದೇ ಪಲ್ಯನೂ ಅಷ್ಟೇ ನಾವು ಈ ಮೆಥಡಲ್ಲಿ ಯೂಸ್ ಮಾಡಿ ಮಾಡ್ಬೋದು. ಇದರಿಂದ ನಮ್ಗೆ ಒಳ್ಳೇದು, ತುಂಬಾನೇ ಒಳ್ಳೇದು. ನಾವೇನ್ ಮಾಡ್ತೀವಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರ್ತೀವಿ. ಸೊ ಆ ಮೆಥಡ್ಗಿಂತ ನಾವು ಈ ತರ ವಿದೌಟ್ ಆಯಿಲ್ ಫುಡ್ ಅನ್ನ ಪ್ರಿಪೇರ್ ಮಾಡ್ಕೊಂಡ್ರೆ ಇವಾಗಿನ ಕಾಲದಲ್ಲಿ ನಾವು ಫೇಸ್ ಮಾಡುವಂತ ಎಷ್ಟೊಂದು ಕಾಯಿಲೆಗಳನ್ನ ನಾವು ದೂರ ಮಾಡ್ಕೋಬಹುದು. ನಾನಿವಾಗ ಮತ್ತೆ ಅದು ಬೆಂದಿದ್ಯಾ ಅಂತ ಚೆಕ್ ಮಾಡಿ ಇವಾಗ ಮತ್ತೆ ಮುಚ್ಚಳನ ಮುಚ್ತಾ ಇದ್ದೀನಿ. ಇವಾಗ ಒಂದು 70% ಅಷ್ಟು ಬೀಟ್ರೂಟ್ ಬೆಂದಿದೆ.
ನೆಕ್ಸ್ಟ್ ನಾನು ಇವಾಗ ಸ್ವಲ್ಪ ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಧನಿಯಾ ಪೌಡರ್, ಹಾಗೆ ಸ್ವಲ್ಪ ಖಾರದ ಪುಡಿ, ಎಷ್ಟು ನಮಗೆ ಖಾರ ಬೇಕು ಅಷ್ಟು ಖಾರದ ಪುಡಿನ ಹಾಕೊಳ್ಬೇಕು. ಅದನ್ನೆಲ್ಲ ಹಾಕೊಂಡು ಇವಾಗ ಬೀಟ್ರೂಟ್ ಎಷ್ಟು ಬೆಂದಿದೆ, ಒಂದು 80% ಬೆಂದಿರುತ್ತೆ, ನೀವು ನೋಡ್ತಾ ಇರ್ಬೋದು. ನೀರು ಹಾಕಿದ್ದೆಲ್ಲ ಅದು ಸ್ವಲ್ಪ ಕಮ್ಮಿ ಆಗಿದೆ. ಅದು ಬೆಂದಿದ ಮೇಲೆ ನಾವು ಒಂದು 10% ಬೇಯಬೇಕು ಅಂತ ಹೇಳುವಾಗ ನಾವು ಈ ತೆಂಗಿನಕಾಯಿ ಜೊತೆ ಏನೆಲ್ಲ ಪೌಡರ್ ಹಾಕೊಂಡಿದೀವಿ ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದಂಗೆ ಇದು ತುಂಬಾ ಕಲರ್ಫುಲ್ ಆಗಿ ಕಾಣಿಸ್ತಾ ಇರುತ್ತೆ. ಸೊ ತುಂಬಾನೇ ಚೆನ್ನಾಗಿರುತ್ತೆ, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ಒಂದ್ 5ರಿಂದ 10 ನಿಮಿಷ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ನಾನಿವಾಗ ಚಿಕ್ಕ ತುಂಡು ಬೆಲ್ಲನ ಹಾಕೊಂಡೆ, ಏನಕ್ಕಂದ್ರೆ ಈ ಬೀಟ್ರೂಟ್ ಅಷ್ಟು ಸಿಹಿನೂ ಇರ್ಲಿಲ್ಲ. ನನಗೆ ಬೀಟ್ರೂಟ್ ಪಲ್ಯ ಸ್ವಲ್ಪ ಸಿಹಿ ಇದ್ರೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ಬೆಲ್ಲನ ಹಾಕೊಂಡಿದ್ದೀನಿ. ಬೀಟ್ರೂಟೇ ಸಿಹಿ ಇರುತ್ತೆ ಒಂದೊಂದು, ಆವಾಗ ನೀವು ಬೆಲ್ಲ ಹಾಕೊಳ್ಬೇಕು ಅಂತೇನಿಲ್ಲ. ಇವಾಗ ನಾನು ಲಾಸ್ಟಲ್ಲಿ ಕರಿಬೇವಿನ ಹಾಕೊಳ್ತಾ ಇದ್ದೀನಿ. ಇಷ್ಟೇ ಸಿಂಪಲ್ ಆಗಿ ಮಾಡ್ಕೋಬಹುದು ನಾವು without oil. So ನಿಮ್ಗೆ ಹೇಗನ್ಸಿತ್ತು ಈ ಪಲ್ಯ ಅಂತ ಹೇಳಿ ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಒಂದು ವೇಳೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇದು ತುಂಬಾ ಆರೋಗ್ಯಕರವಾದದ್ದು. ಈ ರೀತಿಯಲ್ಲಿ ನೀವು ಯಾವ ತರಕಾರಿನೂ ಕೂಡ ಯೂಸ್ ಮಾಡಿಬಿಟ್ಟು ಈ ತರ ಪಲ್ಯನ ರೆಡಿ ಮಾಡ್ಕೋಬಹುದು, ಬೀಟ್ರೂಟ್ ಒಂದೇ ಅಲ್ಲ. ಸೊ ನೋಡಿ ಎಷ್ಟು ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಕೂಡ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.